UDIT NARAYAN ಭಾರತದ ಅದ್ಭುತ ಸಿಂಗರ್. ಇಷ್ಟು ದಿನ ಹಾಡಿನ ಮೂಲಕ ಮೋಡಿ ಮಾಡಿ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದ UDIT NARAYAN ಇದೀಗ KISS ಕಾಂಟ್ರವರ್ಸಿಯಿಂದ ಸುದ್ದಿಯಲ್ಲಿದ್ದಾರೆ. ಸೆಲ್ಫಿ ಕ್ಲಿಕ್ಕಿಸಲು ಬಂದ ಮಹಿಳಾ ಅಭಿಮಾನಿ ತುಟಿಗೆ ಮುತ್ತಿಕ್ಕಿದ ಸಿಂಗರ್ UDIT NARAYAN ವಿಡಿಯೋ ಇದೀಗ ಪರ ವಿರೋಧದ ಚರ್ಚೆಗೆ ಗ್ರಾಸವಾಗಿದೆ. ಫೋಟೋ ಕ್ಲಿಕ್ಕಿಸುತ್ತಾ ಕೆನ್ನೆಗೆ ಮುತ್ತಿಕ್ಕಿದ ಅಭಿಮಾನಿಗೆ ಉದಿತ್ ತುಟಿಗೆ ಮುತ್ತಿಕ್ಕಿ ವಿವಾದವನ್ನ ಸೃಷ್ಟಿಸಿದ್ದಾರೆ. ಉದಿತ್ ವರ್ತನೆ ಬಗ್ಗೆ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಮ್ಯೂಸಿಕಲ್ ನೈಟ್ ಪ್ರೋಗ್ರಾಂನಲ್ಲಿ ಟಿಪ್ಪು ಟಿಪ್ಪು ಬರಸಾ ಪಾನಿ ಹಾಡು ಹಾಡುತ್ತಾ UDIT NARAYAN ಅಭಿಮಾನಿಗಳ ಬಳಿ ಬಂದಿದ್ದರು. ಈ ವೇಳೆ ಯುವತಿಯರು UDIT NARAYAN ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳಲು ಮುಂದಾಗಿದ್ದರು. ಫೋಟೋ ಕ್ಲಿಕ್ಕಿಸಲು ಬಾಗಿದ UDIT NARAYAN ಕೆನ್ನೆಗೆ ಮಹಿಳಾ ಅಭಿಮಾನಿ ಮುತ್ತಿಕ್ಕಿದ್ದಾರೆ. ಇತ್ತ UDIT NARAYAN ಇದೇ ಮಹಿಳಾ ಅಭಿಮಾನಿಯ ತುಟಿಗೆ ಮುತ್ತಿಕ್ಕಿದ ಘಟನೆ ಜರುಗಿದ್ದು, ಸದ್ಯ ಎಲ್ಲೆಡೆ ಇದೇ ವಿಚಾರ ದೊಡ್ಡ ಹೈಲೈಟ್ ಆಗಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಫೋಟೋ ಕ್ಲಿಕ್ಕಿಸಲು ಬಂದ ಅಭಿಮಾನಿಗೆ ತುಟಿಗೆ ಮುತ್ತಿಕ್ಕಿದ ವಿಡಿಯೋಗಳು ಎಲ್ಲೆಡೆ ಹರಿದಾಡುತ್ತಿದೆ. ಈ ಕುರಿತು ಪರ ವಿರೋಧಗಳು ಹೆಚ್ಚಾಗಿದೆ. ಹಲವರು UDIT NARAYAN ಅಭಿಮಾನಿಗೆ ಮುತ್ತಿಕ್ಕಿರುವುದರಲ್ಲಿ ಏನು ತಪ್ಪಿದೆ ಎಂದು ಪ್ರಶ್ನಿಸಿದ್ದಾರೆ. ಅಭಿಮಾನಿ ಮೊದಲು ಉದಿತ್ ನಾರಾಯಣ್ಗೆ ಮುತ್ತಿಕ್ಕಿದ್ದಾರೆ, ಪ್ರತಿಯಾಗಿ UDIT NARAYAN ಮುತ್ತಿಕ್ಕಿದ್ದಾರೆ ಎಂದು ಸಮರ್ಥನೆಯನ್ನ ನೀಡಿದ್ದಾರೆ. ಇದೇ ವೇಳೆ ತುಟಿಗೆ ಮುತ್ತಿಕ್ಕಿತ್ತಿರುವುದು ಸರಿಯಲ್ಲ ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿದೆ. ಕಾಂಟ್ರವರ್ಸಿ ಜೋರಾಗುತ್ತಿದ್ದಂತೆಯೇ ಖುದ್ದು UDIT NARAYAN ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕಾಂಟ್ರವರ್ಸಿ ಜೋರಾಗುತ್ತಿದ್ದಂತೆ ಖುದ್ದು UDIT NARAYAN ಸ್ಪಷ್ಟನೆಯನ್ನ ನೀಡಿದ್ದಾರೆ. ಈ ಘಟನೆಯನ್ನ ಇಷ್ಟು ದೊಡ್ಡದು ಮಾಡುವ ಅಗತ್ಯವಿಲ್ಲ. ಅಭಿಮಾನಿಗಳು ತುಂಬಾ ಕ್ರೇಜಿ ಇರುತ್ತಾರೆ. ಹಲವು ಬಾರಿ ಅಭಿಮಾನಿಗಳು ಮುತ್ತಿಕ್ಕುತ್ತಾರೆ, ಪ್ರತಿಯಾಗಿ ನಾವು ಮುತ್ತಿಕ್ಕುತ್ತೇವೆ. ಇದರಲ್ಲಿ ವಿವಾದ ಸೃಷ್ಟಿಸುವ ಅಗತ್ಯವಿಲ್ಲ. ಕಾರ್ಯಕ್ರಮದಲ್ಲಿ ಬಾಡಿಗಾರ್ಡ್, ಭದ್ರತಾ ಸಿಬ್ಬಂದಿಗಳಿದ್ದರು. ಈ ವೇಳೆ ಅಭಿಮಾನಿಗಳ ಬಳಿ ಬಂದಾಗ ಅವರ ಉತ್ಸಾಹ ಹೆಚ್ಚಾಗಿದೆ. ಈ ವೇಳೆ ಅಭಿಮಾನಿಗಳು ಪ್ರೀತಿ ತೋರಿದ್ದಾರೆ. ವಿವಾದ ಸೃಷ್ಟಿಸಿದವರು ತಿಳಿದುಕೊಂಡಂತೆ ಇಲ್ಲ, ನಾವು ಡೀಸೆಂಟ್ ಜನ ಎಂದು UDIT NARAYAN ಹೇಳಿದ್ದಾರೆ. ಏನೇ ಆಗಲಿ, ಕಾಂಟ್ರವರ್ಸಿಯಿಂದ ದೂರ ಇದ್ದ UDIT NARAYAN ಈಗ ದೊಡ್ಡ ಕಾಂಟ್ರವರ್ಸಿಯಲ್ಲಿ ಸಿಲುಕಿದ್ದು, ಆದಷ್ಟು ಬೇಗ ವಿವಾದ ಮುಕ್ತವಾಗಲಿ ಎಂದು ಫ್ಯಾನ್ಸ್ ಹಾರೈಸಿದ್ದಾರೆ.